ನಮಸ್ಕಾರ, ನಾನು ಇವತ್ತು ಶಿರಾವನ್ನು ಮಾಡ್ತಾ ಇದ್ದೇನೆ. ರವೆ, ಸಕ್ಕರೆ, ಡ್ರೈ ಫ್ರೂಟ್ಸ್, ತುಪ್ಪ. ಒಂದು ಕಪ್ಪು ರವೆ, ದೀಡ್ ಕಪ್ಪು ಸಕ್ಕರೆ, ಡ್ರೈ ಫ್ರೂಟ್ಸ್, ಒಂದು ಕಪ್ಪು ತುಪ್ಪ. ನಾನು ಇನ್ನೂ ಒಂದು ಪಾತ್ರೆಯನ್ನು ಇಟ್ಕೊಳ್ತಾ ಇದ್ದೇನೆ. ಅದಕ್ಕೆ ಒಂದು ಅರ್ಧ ಗ್ಲಾಸ್ನಷ್ಟು ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇನೆ. ಡ್ರೈ ಫ್ರೂಟ್ಸನ್ನು ಹುರಿಯೋಕೆ ಡ್ರೈ ಫ್ರೂಟ್ಸನ್ನು ತುಪ್ಪದೊಳಗೆ ಚೆನ್ನಾಗಿ ಕೆಂಪಾಗುವವರೆಗೆ ಹುರಿದುಕೊಳ್ಳಬೇಕು. ಹುರಿದುಕೊಂಡ ನಂತರ ಅದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳಬೇಕು. ನಂತರ ಅದೇ ತುಪ್ಪಕ್ಕೆ ರವೆಯನ್ನು, ಒಂದು ಕಪ್ಪು ರವೆಯನ್ನು ಹುರಿದುಕೊಳ್ಳಬೇಕು. ಒಂದು ಕಪ್ಪು ತುಪ್ಪ, ಒಂದು ಕಪ್ಪು ರವೆ ಹೊಂಬಣ್ಣ ಬರುವವರೆಗೆ ಒಂದು ಆರೇಳು ನಿಮಿಷಗಳ ಕಾಲ ಹುರಿದುಕೊಳ್ಳಬೇಕು. ಹುರಿದುಕೊಂಡ ನಂತರ ನಾನು ಇಲ್ಲಿ ಅದೇ ಅಳತೆಗೆ ಮೂರು ಕಪ್ಪಿನಷ್ಟು ನೀರನ್ನು ಕುದಿಯಲಿಕ್ಕಿಟ್ಟಿದ್ದೆ. ಈ ಹುರಿದುಕೊಂಡ ರವೆಗೆ ನೀರನ್ನು ಸೇರಿಸಿಕೊಳ್ತಾ ಇದ್ದೇನೆ. ಗಂಟಾಗಲಾರದಂತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಯಾವುದೇ ರೀತಿ ಗಂಟಿರಬಾರದು. ಒಂದು ನಾಲ್ಕೈದು ನಿಮಿಷಗಳ ಕಾಲ ಮುಚ್ಚಿಡಬೇಕು. ನಂತರ ಅರಳುತ್ತದೆ. ಯಾವುದೇ ನೀ ಯಾವುದೇ ರೀತಿ ನೀರೆಲ್ಲ ಇರಬಾರದು. ಅದಕ್ಕೆ ದೀಡು ಕಪ್ಪಿನಷ್ಟು ಸಕ್ಕರೆಯನ್ನು ಸೇರಿಸ್ತಾ ಇದ್ದೇನೆ. ಸಕ್ಕರೆ ರವೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಕೈ ಬಿಡಲಾರದಂತೆ ಅದನ್ನು ತಿರುಗಿಸಿಕೊಳ್ಳಬೇಕು. ನಂತರ ಅರ್ಧ ಗ್ಲಾಸಿನಷ್ಟು ತುಪ್ಪ ಇತ್ತು, ಅದನ್ನು ನಾನು ಹೀಗೆ ಹಾಕಿಕೊಳ್ತಾ ಇದ್ದೇನೆ ಶಿರಾಕ್ಕೆ. ಏಲಕ್ಕಿ ಪುಡಿಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ನಂತರ ತುಪ್ಪದಲ್ಲಿ ಹುರಿದಿರುವ ಡ್ರೈ ಫ್ರೂಟ್ಸನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದು ಅರ್ಧ ಸ್ಪೂನಷ್ಟು ಉಪ್ಪು. ನಾ ಮಾಡಿರುವ ಶಿರಾ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗಾಯಿತು ಎಂದು.